ನೋಡಿ ಡ್ರಗ್ಸ್ ಬಗ್ಗೆ ಕರ್ನಾಟಕ ಸರ್ಕಾರ ಒಂದು ಯುದ್ಧವನ್ನೇ ಸಾರಿದ್ದೇವೆ ಮಕ್ಕಳು ಹಾಳಾಗ್ತಾ ಇದ್ದಾರೆ ಜನ ಹಾಳಾಗ್ತಾ ಇದ್ದಾರೆ ಹೇಳಿ ನಾವು ಸದನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನಾನು ಎಲ್ಲರೂ ಕೂಡ ಕರ್ನಾಟಕದಲ್ಲಿ ನಾವು ಡಿಕ್ಲೇರ್ ವಾರ್ ಅಗೇನ್ಸ್ಟ್ ಡ್ರಗ್ಸ್ ಅಂತ ಹೇಳಿ ಹೇಳಿದ್ದೇವೆ ಅದರ ಪ್ರಯುಕ್ತ ಬಹಳ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಕೂಡ ಸೆನ್ಸಿಟೈಸ್ ಮಾಡಿ ನಾವು ಸುಮಾರು ಕಳೆದ ಒಂದು ವರ್ಷದಿಂದನೂ ಕೂಡ ಇನ್ನೂರೈವತ್ತು ಕೋಟಿಗೂ ಹೆಚ್ಚು ಡ್ರಗ್ಸನ್ನು ಹಿಡಿದಿದ್ದೇವೆ ಅದೆಲ್ಲ ಸುಟ್ಟಾಕಿದ್ದೀವಿ ಅಫ್ಕೋರ್ಸ್ ಅದನ್ನೆಲ್ಲ ಇಟ್ಕೊಳ್ಳೋದಿಲ್ಲ ಯಾರು ಪೆಡ್ಲಿಂಗ್ ಮಾಡ್ತಾರೆ ಅಂದರೆ ತೊಗೊಂಡು ಬಂದು ಮಾರಾಟ ಮಾಡಿ ಮಕ್ಕಳಿಗೆ ಕೊಡ್ತಾರೆ ಅವರ ಮೇಲೆ ಕಠಿಣವಾದಂಥ ಕ್ರಮ ತಗೊಂಡಿದ್ದೇವೆ ಇದರಲ್ಲಿ ಕೆಲವರು ವಿದೇಶಿಯರು ಕೂಡ ಇದ್ದಾರೆ ಹೊರ ದೇಶದಿಂದ ಬಂದು ಇಲ್ಲಿ ವಿದ್ಯಾಭ್ಯಾಸ ಮಾಡೋದಕ್ಕೆ ಬಂದು ಈ ಕೆಲಸ ಮಾಡ್ತಕ್ಕಂಥವ್ರನ್ನೂ ಕೂಡ ನಾವು ಹಚ್ಚಿ ಅವ್ರನ್ನೆಲ್ಲ ಸುಮಾರು ಜನರನ್ನು ನಾವು ಡಿಪೋರ್ಟ್ ಮಾಡಿದ್ದೇವೆ ಅವರವರ ಎಂಬೆಸಿಗಳಿಗೆ ಕಮಿಷನರೇಟ್ಗಳಿಗೆ ಎಲ್ಲ ತಿಳಿಸಿ ಅವರನ್ನು ಡಿಪೋರ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೇವೆ ಕೆಲವರನ್ನು ನಾವು ಗೂಂಡಾ ಕಾಯ್ದೆ ಹಾಕುವವರೆಗೂ ಕೂಡ ನಾವು ಕ್ರಮವನ್ನು ತೆಗೆದುಕೊಂಡಿದ್ದೇವೆ ಇದರ ಬಗ್ಗೆ ನಾವು ಯಾವುದೇ ಕಾಂಪ್ರಮೈಸ್ ಆಗೋದಿಲ್ಲ ನಾನು ಪೊಲೀಸ್ ಇಲಾಖೆಯವರಿಗೆ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ ಯಾವುದೇ ಕಾಂಪ್ರಮೈಸ್ ಆಗೋದಿಲ್ಲ ಆ ಕಠಿಣವಾದಂತಹ ಕ್ರಮವನ್ನು ತಗೊಳ್ತೀವಿ ಅನಾಮದೇಯ ಬಿಜೆಪಿಯವರೇ ಯಾಕೆ ಬರ್ದಿರಬಾರದು ಬಿಜೆಪಿಯವರೇ ಅನಾಮದೇಯ ಪತ್ರಗಳನ್ನು ಬರೀತಾರೆ ಅದು ನಮ್ಗೆ ಲೆಕ್ಕ ಇಲ್ಲ ಆದ್ರೆ ನಮ್ಮಲ್ಲಿ ಯಾವುದು ಕೂಡ ಅಪಸ್ವರ ಇಲ್ಲ ನಾವು ಸ್ವಾಭಿಮಾನಿ ಸಮಾವೇಶವನ್ನ ಮಾಡ್ತೀವಿ ನಾನು ತುಮಕೂರಲ್ಲಿ ಮಾಡಬೇಕು ಅಂತ ಹೊರಟಿದೆ ಎರಡು ಸಭೆಯನ್ನ ಮಾಡಿದ್ದೆ ಆದ್ರೆ ನಮಗೆ ಬೇರೆ ಕಾರ್ಯಕ್ರಮ ಕೊಟ್ಟಿದ್ದಾರೆ ನಮಗೆ ಸರ್ಕಾರದ ಕಾರ್ಯಕ್ರಮ ಎರಡನೇ ತಾರೀಕು ಅತಿ ದೊಡ್ಡ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೇವೆ ಅದಕ್ಕಾಗಿ ಈ ಸ್ವಾಭಿಮಾನಿ ಸಮಾವೇಶವನ್ನ ಬೇರೆ ಜಿಲ್ಲೆಗೆ ಆ ಬೇರೆ ಜಿಲ್ಲೆಯವರು ತಗೊಂಡಿದ್ದಾರೆ ಮುಂದಿಟ್ಟು ಮಾಡ್ತಾ ಇದ್ದೀವಿ ಪಕ್ಷದಿಂದಲೇ ಮಾಡ್ತಾ ಇದ್ದೀವಿ ಬೇರೆ ಬೇರೆಯವರು ನಮ್ಮ ಜೊತೆಯಲ್ಲಿ ಸಹಕರಿಸ್ತಾರೆ ಗುಂಡಿಗಿಲ್ಲ ಗುಂಡು ಅದು ಅಂತಿಮ ಅದು ಅವರು ನೋಡ್ತಾರೆ ಅದು ಯಾವ್ದು ಇದರಲ್ಲಿ ಆ ಅವಶ್ಯಕತೆ ಬೀಳುತ್ತೇನೋ ನಾವು ನೋಡ್ತಾರೆ ಸರಿ ಈಗ ಕೆ ಪಿ ಸ್ಥಾನಕ್ಕೆ ಅಧ್ಯಕ್ಷ ಸ್ಥಾನಕ್ಕೆ ಎ ಪಿ ಸಿ ಸಿ ಅಧ್ಯಕ್ಷರ ಸ್ಥಾನಕ್ಕೆ ಲಾಬಿ ನಡೀತಾ ಇದೆ ಅನ್ನೋದಿದೆ ಯಾಕಂದರೆ ಒಂದು ಕಡೆಯಿಂದ ಮುಖ್ಯಮಂತ್ರಿಯವ್ರದ್ದು ಒಂದು ಸ್ಟೇಟ್ಮೆಂಟ್ ಬಂದಿದೆ ಏನಂದ್ರೆ ಇದು ಆಗೋದಿಲ್ಲ ನೆಕ್ಸ್ಟ್ ಎಕ್ಸ್ಟೆಂಡ್ ಆಗೋದಿಲ್ಲ ಅಂತ ಅಂತಂದರೆ ಅಧ್ಯಕ್ಷರ ಹುದ್ದೆ ಆಗಲಿ ಸಂಪುಟ ಪುನರಚನೆ ಆಗಲಿ ಅದೆಲ್ಲ ಹೈಕಮೆಂಡ್ನವರು ತೀರ್ಮಾನ ಮಾಡ್ತಾರೆ ನಾವ್ಯಾರೂ ಮಾಡೋದಿಲ್ಲ ಥ್ಯಾಂಕ್ ಯು ಸರ್ ಫೋರ್ ಟೈಮಿಂಗ್ ಎಲ್ಲ ನಾವು ಕೇಳ್ತಾ ಇದ್ದೇವೆ ಈಗೇನು ನಮಗೆ ಆ ಗೌಡ ಸತ್ತಾದ ಮೇಲೆ ಸತ್ತಾದ ಮೇಲೆ ನಾವು ಅವರ ಅವರ ಜೊತೆಯಲ್ಲಿರ್ತಕ್ಕಂಥವರು ಬೇರೆ ಬೇರೆ ನಕ್ಸಲ್ಸ್ ಏನಿದ್ದಾರೆ ಅವರನ್ನು ನೀವು ಸರೆಂಡರ್ ಆಗಿ ಇದು ಕಠಿಣವಾದಂಥ ದಾರಿ ಇದು ಇದರಲ್ಲಿ ಹೋಗೋದು ಬೇಡ ನೀವು ನಾವು ನಿಮಗೆ ಪ್ಯಾಕೇಜ್ ಕೊಡ್ತೀವಿ ನಿಮ್ಮ ಸಾಮಾನ್ಯ ಜೀವನಕ್ಕೆ ಎಲ್ಲ ರೀತಿಯಲ್ಲೂ ಸಹಕಾರ ಮಾಡ್ತೀವಿ ಅಂತೇಳಿ ಒಂದು ಕರೆಯನ್ನು ಕೊಟ್ಟಿದ್ದೇವೆ ಅದನ್ನು ನಮ್ಮ ಅಧಿಕಾರಿಗಳು ಕೂಡ ಈಗ ಅವರೇನು ಕುಂಬೆಂಗ್ ಮಾಡ್ತಾ ಇದ್ದಾರೆ ಅವರು ಕೂಡ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಬ ಸರೆಂಡರ್ ಆದರೆ ಭಾಳ ಒಳ್ಳೆಯದು ಸರ್ ಚಂದ್ರಶೇಖರ ಸ್ವಾಮೀಜಿ ಅವರ ಸ್ವಾಮೀಜಿ ಅವರ ಮೇಲೆ ಏನು ಎಫ್ ಐಆರ್ ಆಗಿದೆ ಅದರ ಬಗ್ಗೆ ಈಗ ಅವರು ಹೇಳ್ತಾರೆ ಮುಖಿದ್ರೆ ಇರಲ್ಲ ಇಲ್ಲ ಅಲ್ಲ ಕಾನೂನು ನನಗೂ ದೊಡ್ಡದಲ್ಲ ಅವರಿಗೂ ದೊಡ್ಡದು ಕಾನೂನು ಎಲ್ಲರಿಗೂ ಒಂದೇ ಅಲ್ಲ ಕಾನೂನು ಬೇರೆ ಬೇರೆ ಇದ್ದರೆ ಬೇರೆ ಬೇರೆ ಕಾನೂನನ್ನ ಉಪಯೋಗ ಮಾಡಬಹುದು ಆದರೆ ಈ ದೇಶದಲ್ಲಿ ಇರ್ತಕ್ಕಂಥ ಕಾನೂನು ಎಲ್ಲರಿಗೂ ಒಂದೇ ಇದೆ ಸ್ವಾಮೀಜಿಗೂ ಒಂದೇ ಕಾನೂನು ನನಗೂ ಒಂದೇ ಕಾನೂನು ಕಾನೂನು ಮತ್ತು ಎಲ್ಲರಿಗೂ ಒಂದೇ ಕಾನೂನು ಕಾನೂನಿನ ಚೌಕಟ್ಟಿನಲ್ಲಿ ಏನು ಕೆಲಸ ಮಾಡಬೇಕು ಇಲಾಖೆಯವರು ಮಾಡ್ತಾರೆ ಅಷ್ಟೇ ಪೊಲೀಸ್ ನೋಟಿಸ್ ಕೊಟ್ಟಿದ್ದಾರೆ ಅದು ನೋಡೋಣ ಪ್ರೊಸೀಜರ್ ಅವರು ಪೊಲೀಸ್ನವ್ರು ಮಾಡ್ಕೊಳ್ತಾರೆ ಏನು ಸಮಾವೇಶ ಮಾಡ್ತಾ ಇದ್ದೀವಿ